ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋಗಳಲ್ಲಿ ಶಿವಯೋಗ ಸಾಧನೆಯಲ್ಲಿ ಮಗ್ನರಾಗಿದ್ದ ಅಕ್ಕಮಹಾದೇವಿಯವರನ್ನ ನಾವು ನೋಡಿದ್ವಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಯೋಗಾಂಗ ತ್ರಿವಿಧಿಯ ರಚನೆಯಲ್ಲಿ ತೊಡಗುತ್ತಾರೆ ಅಕ್ಕನವರು. ಅದು ಹೇಗೆ ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಮಹಾದೇವಿಯು ಉತ್ಥಾನಗೊಂಡ ವೇಳೆ ಎಷ್ಟಾಯಿತೆಂದು ಅರಿವಾಗಲಿಲ್ಲ. ದೀವಿಗೆಯು ಸಾಕಷ್ಟು ಎಣ್ಣೆಯಿಂದ ತುಂಬಿದ್ದನ್ನು ನೋಡಿ ವಿಸ್ಮಯವಾಗಿತ್ತು. ದೀರ್ಘಕಾಲದವರೆಗೆ ಪದ್ಮಾಸನದಲ್ಲಿ ಕುಳಿತಿದ್ದರೂ ಸಹ ನೋವೆನಿಸದೆ ಶರೀರವು ಅರಳೆಯಷ್ಟು ಹಗುರವಾಗಿದ್ದು ಅತೀಂದ್ರಿಯ ಅನುಭವವು ದಿವ್ಯಾನಂದವನ್ನ ನೀಡಿದ್ದಿತು. ಈ ಇಷ್ಟಲಿಂಗವನ್ನು ಧರಿಸಿಕೊಳ್ಳುತ್ತಾ ತನ್ನ ಅನುಭವವನ್ನು ಬರೆದಿಡಬೇಕು ಎನಿಸುತ್ತಿದೆ. ಓಲೆಯ ಕಂಠವನ್ನು ಒಡನೆಯೇ ಇರಿಸಿಕೊಳ್ಳಲಿಲ್ಲವಲ್ಲ ಎಂದುಕೊಂಡು ಮಕ್ಕೋಲಿಗೆ ನೋಡಿದಾಗ ಅವು ಸಿದ್ಧವಾಗಿದ್ದವು. ಅವುಗಳ ಪಕ್ಕದಲ್ಲಿ ಕೇಸರಿ ಮಿಶ್ರಿತ ಹಾಲು, ಸಿಪ್ಪೆ ತೆಗೆದಿಟ್ಟ ಹಣ್ಣುಗಳು ಕೂಡ ಇದ್ದವು. ಇದು ನೀಲಾಂಬಿಕೆಯ ವ್ಯವಸ್ಥೆ ಇರಬೇಕು ಎಂದುಕೊಂಡು ಹೃದಯ ತುಂಬಿ ಬಂದಿತು. ಮಾತೃಪ್ರಸಾದವೆಂದು ಭಕ್ತಿಯಿಂದ ಸ್ವೀಕರಿಸಿ ತನ್ನ ಅನುಭವವನ್ನು ತ್ರಿಪದಿಯ ಮೂಲಕ ಬರೆಯಲಾರಂಭಿಸಿದರು ಆಕ್ಕಮಹಾದೇವಿ. ತುಂಬಿದ ಹೊಳೆ ಹರಿಯುವಂತೆ ಅನುಭವವು ತ್ರಿಪದಿಯ ರೂಪದಲ್ಲಿ ನಿರರ್ಗಳವಾಗಿ ಹರಿಯಿತು. ಬೆಳಗಿನ ಕೋಳಿ ಕೂಗಿದಾಗಲೇ ಮೇಲಕ್ಕೆದ್ದಿದ್ದು. ಎಷ್ಟೋ ವರ್ಷಗಳ ಅಂತರಂಗದ ಹಸಿವೆ ಇಂದು ಹಿಂಗಿತು ಎನಿಸಿ ಸಂತೃಪ್ತಿಯು ಸರ್ವಾಂಗವನ್ನ ಬಳಸಿಕೊಂಡಿತು. ಆ ಸಂತೃಪ್ತಿಯ ಅಲೆಗಳನ್ನ ವದನ ಸರಸಿಯಲ್ಲಿ ಹಿಂಬಿಟ್ಟುಕೊಂಡು ಸುಪ್ರಭಾತದ ಪೂಜೆ ಮುಗಿಸಿ ಅನುಭವಗೋಷ್ಠಿಗೆ ಬಂದರು. ಇನ್ನು ಮುಂಜಾವಿನ ಪೂಜೆ ಪೂರೈಸಿ ಬಸವಣ್ಣ, ಪ್ರಭುದೇವರು ಮತ್ತು ಚನ್ನಬಸವಣ್ಣನವರು ನೆರೆದ ಶರಣರ ಮಧ್ಯೆ ಚರ್ಚೆಗಾಗಿ ಕೈಗೆತ್ತಿಕೊಳ್ಳಬೇಕಾದಂತಹ ಒಂದು ವಿಷಯದ ಬಗ್ಗೆ ಯೋಚಿಸುತ್ತಾ ಕುಳಿತಿದ್ದರು. ಆಕ್ಕಮಹಾದೇವಿ ಪ್ರಸನ್ನವದನಳಾಗಿ ಅವರಿಗೆ ಪ್ರಣಾಮಿಸಲು ಮೂವರು ಮರು ನಮಸ್ಕರಿಸಿದರು. ಬಹುದಿನಗಳ ನಿನ್ನ ಬಯಕೆ ಕೈ ಸೇರಿತಲ್ಲವೇ ಅಕ್ಕ? ಚನ್ನಮಲ್ಲಿಕಾರ್ಜುನನ ಒಂದು ಪ್ರೇಮ ಪಾತ್ರ ಅರ್ಧಾಂಗಿನಿ ನೀನು. ಅಂತೆಯೇ ನಿನ್ನ ಸಾಧನೆಗೆ ಅವನು ಬಹುಬೇಗನೆ ಫಲವೇಯುವನು. ಕೂಡಲದಲ್ಲಿ ಸಗುಣ ಸಾಕ್ಷಾತ್ಕಾರ ಹೊಂದಿದ ನಂತರ ನಾನು ಇತ್ತ ಬಂದೆನಾ ಅಷ್ಟೇ. ಆಗ ನನ್ನ ಗಂಡ ಬರಬೇಕೆಂದು ಏನು ಅಂತರಂಗವೆಂಬ ಮನೆಯ ತೆರವು ಮಾಡಿ ಹೃದಯ ಕಮಲದಲ್ಲಿ ಪ್ರೇಮದ ಹಾಸಿಗೆ ಹಾಸಿ ಅದಕ್ಕೆ ಧ್ಯಾನದ ಅಲಂಕಾರವ ಮಾಡಿ ಜ್ಞಾನದ ದೀಪವಿರಿಸಿ ಪಶ್ಚಿಮದ ಬಾಗಿಲನ್ನು ತೆರೆದು ಮೈಯೆಲ್ಲ ಕಣ್ಣಾಗಿ ಕಾಯುತ್ತಲಿದ್ದೆ. ವರ್ಷಗಳ ಘನ ಸಾಧನೆಯಿಂದ ಪರಿತಪಿಸಿದಾಗ ನನ್ನೊಡೆಯ ಕಣ್ಣು ತೆರೆದು ಕೃಪೆ ತೋರಿ ಹೃದಯದಲ್ಲಿ ಮೂರ್ತಿಗೊಂಡ. ನಿನ್ನನ್ನು ಮಾತ್ರ ಅಷ್ಟು ದೀರ್ಘಕಾಲ ಕಾಯಿಸಲಿಲ್ಲ. ಮಕ್ಕಳ ಮೇಲಿರುವುದಕ್ಕಿಂತ ಹೆಂಡಿರ ಮೇಲೆ ಪ್ರೀತಿಯು ಹೆಚ್ಚಲ್ಲವೇ? ಬಸವಣ್ಣನವರು ಮುಗುಳ್ನಕ್ಕರು. ಅಪ್ಪ, ಗುರಿಗೊಂದು ದಾರಿಯನ್ನ ಮೊಟ್ಟು ಮೊದಲಿಗೆ ಕಂಡು ಹಿಡಿದವರಿಗೆ ಬಹು ಕಷ್ಟ. ಒಮ್ಮೆ ಕಂಡುಕೊಂಡು ರಾಜಮಾರ್ಗವನ್ನು ಹಾಕಿಕೊಟ್ಟ ಬಳಿಕ ಹಿಂಬಾಲಿಸುವವರಿಗೆ ಕಷ್ಟವೇ? ನೀನು ನಮಗೆಲ್ಲ ದಾರಿದೀಪ ಆಕ್ಕಮಹಾದೇವಿ. ಕೃತಜ್ಞತೆಯಿಂದ ನುಡಿದಳು. ಸರಿಯಾಗಿ ನುಡಿದೆ ತಾಯಿ. ಗುಹೇಶ್ವರ ಲಿಂಗಕ್ಕೆ ವಿಳಾಸವಾಗಿರುವವನು ಈ ಸಂಗನ ಬಸವಣ್ಣನು. ಭಕ್ತರು ದೇವನಿಗೆ ಬರೆಯಬೇಕಾದ ಭಿನ್ನಪದ ಓಲೆಗಳನ್ನು ಸಂಗನ ಬಸವಣ್ಣನ ವಿಳಾಸಕ್ಕೆ ಹಾಕಿದರೆ ಸಾಕು. ಏಕೆಂದರೆ ಸರ್ವವ್ಯಾಪಕನೂ ನಿರಾಕಾರನೂ ಆದ ಆ ಪರಮಾತ್ಮನು ವಿಶೇಷವಾಗಿ ಕೇಂದ್ರೀಕೃತವಾಗಿ ಈ ಮಹಾಗುರುವಿನ ಆಶ್ರಯದಲ್ಲಿ ಇರುವನು. ಪ್ರಭುದೇವರು ನಕ್ಕರು. ಬಸವಣ್ಣನವರು ಗಂಭೀರ ಮುದ್ರೆ ಧರಿಸಿ ಹೇಳಿದರು, ಇದು ಬಹುದೊಡ್ಡ ಮಾತು ಪ್ರಭುದೇವರೇ. ಈಗಾಗಲೇ ಜನರು ನನ್ನನ್ನು ಧರ್ಮಗುರು ಸಮಯಾಚಾರಿಯನ್ನ ತೊಡಗಿರುವವರು. ಈ ಹೊಗಳಿಕೆ ನನಗೆ ಬಹಳಷ್ಟು ವ್ಯಥೆಯನ್ನ ಉಂಟು ಮಾಡುತ್ತಿದೆ ಬಸವಣ್ಣ. ನಿನ್ನ ಬಂಧುಗಳಾಗಿ ಸಮಕಾಲೀನರಾಗಿ ಇರುವ ಪುಣ್ಯ ನಮ್ಮದು. ಮುಂದಿನ ಜಗತ್ತು ನಿನ್ನಂತಹ ಒಂದು ಸರ್ವಾಂಗ ಪರಿಪೂರ್ಣ ಮಹಾಂತನನ್ನ ಸಮರ್ಪಕವಾಗಿ ಅರ್ಥ ಮಾಡಿಕೊಳ್ಳಬಲ್ಲದೆ? ಇಂತಹ ವ್ಯಕ್ತಿಯೋರ್ವನಿದ್ದ ಇರಲು ಸಾಧ್ಯ ಎಂದು ಕಲ್ಪಿಸಿಕೊಳ್ಳಬಹುದೇ ಎಂಬ ಸಂಶಯ ನನಗೆ. ಚನ್ನಬಸವಣ್ಣ ದನಿಗೂಡಿಸಿದರು. ಅಷ್ಟಲ್ಲದಿದ್ದರೆ ನಿನ್ನ ಹೆಸರು ಮಂತ್ರವಾಗಿ ಜನಮನದಲ್ಲಿ ನಿಲ್ಲಬಹುದಿತ್ತೇ? ನೀನರಿಯೇ ಬಸವಣ್ಣ, ನಾಳಿನ ಜಗತ್ತು ದೇವರ ಇರುವನ್ನೇ ಮರೆತು ನಾಸ್ತಿಕವಾಗಿ ನಿಂತರೂ ನಿನ್ನ ಹೆಸರನ್ನು ಎಂದೂ ಮರೆಯದು. ಮಾನವತಾವಾದಿ ಎಂದು, ಸ್ವತಂತ್ರ ವಿಚಾರಕನೆಂದು, ದೀನರ ಉದ್ಧಾರಕನೆಂದು, ಜಾತ್ಯತೀತ ರಾಷ್ಟ್ರ ನಿರ್ಮಾಪಕನೆಂದು, ಆರ್ಥಿಕ ಸಮಾನತೆಯನ್ನು ಸ್ಥಾಪಿಸಿದ ಸಮತಾವಾದಿ ಎಂದು, ಶ್ರೀ ಸಾಮಾನ್ಯನಿಗೆ ಧರ್ಮ ಮಂದಿರದ ಹೆಬ್ಬಾಗಿಲು ತೆರೆದು ಇಂಬವು ಕೊಟ್ಟವನೆಂಬ ಜಯಘೋಷ ಮಾಡುವುದು. ಧರ್ಮವನ್ನು ನಂಬಿದರೆ ಮೂಢನಂಬಿಕೆ, ಕರ್ಮವಾದ, ನಿರಾಶೆ, ಹೇಡಿತನಗಳು ಬರುವುವು ಎಂಬ ವಿತಂಡವಾದಗಳು ನಿನ್ನ ಬದುಕನ್ನು ನೋಡಿ ವೈಚಾರಿಕ ಶರಣ ಸಾಹಿತ್ಯವನ್ನು ಓದಿ ನಿಜವಾದ ಧರ್ಮದ ತಳಹದಿಯ ಮೇಲೆ ಮೌಢ್ಯತೆ ಇಲ್ಲದ ವಾಸ್ತವತಾವಾದಿ ತತ್ವನಿಷ್ಠೆಯ ವರ್ಗರಹಿತ ವರ್ಣರಹಿತ ಸಮಾಜ ರಾಷ್ಟ್ರಗಳನ್ನು ಕಟ್ಟಬಹುದು ಎಂಬ ನಂಬಿಕೆ ತಾಳುವುದು. ಈಗ ನೀನು ವಿಚಾರವಂತ ಭಕ್ತ ಮಂತ್ರಪುರುಷನಾಗಿದ್ದರೆ ಶತಮಾನಗಳ ಬಳಿಕ ಕೋಟಿ ಕೋಟಿ ಶ್ರಮಜೀವಿಗಳ ಆರಾಧ್ಯ ಗುರುವಾಗುವೆ. ಪ್ರಭುದೇವರು ಒಂದು ಭಕ್ತಿ ಭಾವದಿಂದ ನುಡಿದರು. ಸಾಕು ಸಾಕು ಪ್ರಭುವೇ, ಈ ಹೊಗಳಿಕೆಯ ಹೊನ್ನ ಶೂಲ ಸಾಕು ತಂದೆ. ನನ್ನ ಬದಲು ದೇವಾದಿ ದೇವನನ್ನ ಹೊಗಳಿರಿ, ಕೇಳಿ ಪುನೀತನಾಗುವೆ. ಸ್ವಲ್ಪ ನೊಂದುಕೊಂಡು ಬಸವಣ್ಣನವರು ವಿನೀತರಾಗಿ ಖಿನ್ನ ಧ್ವನಿಯಲ್ಲಿ ಹೇಳಿದರು. ಹೊಗಳಿಕೆ ಅಲ್ಲ ಬಸವಣ್ಣ, ಇದು ವಾಸ್ತವಿಕತೆ. ಕಾಯಕ ತತ್ವವನ್ನ ನೀಡಿ ದುಡಿತಕ್ಕೆ ಗೌರವವನ್ನ ದೈವತ್ವವನ್ನ ತಂದುಕೊಟ್ಟ ಭೂ ಸ್ವರ್ಗವನ್ನ ನಿರ್ಮಾಣ ಮಾಡಿದ ನೀನು ಕಾಣದ ಆ ದೇವನಿಗಿಂತ ಮಿಗಿಲು. ಅವನನ್ನು ತೋರಿದವ ನೀನೇ ತಾನೇ. ದೇವರು ಮುಕ್ತಿಯನ್ನ ನೀಡುವವನು, ನೀನು ಕೊಡಿಸುವವನು, ನಾವು ಪಳೆಯುವವರು. ಆಕ್ಕಮಹಾದೇವಿ ನುಡಿದಳು. ಆಯಿತು ತಾಯಿ, ನೀನು ಅವರ ಒಂದು ಜಾಡಿನಲ್ಲೇ ನುಡಿಯುವೆಯಾ? ಈ ಹೊಗಳು ಬಟ್ಟಂಗಿಗಳ ಕೂಟ ಸಾಕು. ಬೆತ್ತದ ಬುಟ್ಟಿಯಲ್ಲಿ ಅದೇ ನನ್ನ ತಂದಿರುವೆ, ತೋರಿಸು. ಬಸವಣ್ಣನವರು ಮಾತಿನ ಪಥವನ್ನ ತಿರುಗಿಸಿದರು. ಆಕ್ಕಮಹಾದೇವಿ ತಾನು ರಚಿಸಿದ ತ್ರಿಪದಿಗಳನ್ನ ಒಂದು ಎದುರಿಗೆ ಇಟ್ಟು ಕೃತಿಯ ಹೆಸರೇನು ಪ್ರಭುದೇವರು ಪ್ರಶ್ನಿಸಿದರು. ಯೋಗಾಂಗ ತ್ರಿವಿಧಿ ಎಂದು ವಿಷಯ ವ್ಯಾಪ್ತಿ ಏನು ಚನ್ನಬಸವಣ್ಣನವರು ಕೇಳಿದರು. ಈಗಾಗಲೇ ನಾನು ನೂರಾರು ವಚನಗಳನ್ನು ಬರೆದಿರುವೆ. ಅವು ಸಮಗ್ರ ಜೀವನದ ವಿವಿಧ ಘಟನೆಗಳನ್ನು ನಾನು ಹೇಳಲಿರುವ ತತ್ವಗಳನ್ನು ಒಳಗೊಂಡು ನುಡಿದ ಮೌಕ್ತಿಕಗಳು. ಆದರೆ ಆ ಕೃತಿಯು ವಿಶೇಷವಾಗಿ ಯೋಗ ಸಾಧನೆಯ ದರ್ಪಣವಾಗಿ ಅನುಭವವನ್ನು ಪ್ರತಿಬಿಂಬಿಸಬೇಕೆಂದು ನನ್ನಿಚ್ಛೆಯ ಒಂದು ಒಳ್ಳೆಯ ವಿಚಾರ ಎಂದು ಬಸವಣ್ಣನವರು ಮೆಚ್ಚುಗೆಯನ್ನ ಸೂಚಿಸಿದರು. ನೀನೇ ಓದು ತಾಯಿ ಎಂದರು. ಅಕ್ಕಮಹಾದೇವಿಯು ತಂಬೂರಿಯನ್ನ ಮೀಟುತ್ತಾ ಜನಪದ ಗೀತೆಯ ಧಾಟಿಯಲ್ಲಿ ಹಾಡತೊಡಗಿದರು. ಮೊದಲು ಗುರುಸ್ತೋತ್ರವನ್ನ ಮಾಡಿ ನಂತರ ಯೋಗ ಸಾಧನೆಯ ವಿವಿಧ ಹಂತಗಳಲ್ಲಿ ಸಾಧಕನ ಮನಸ್ಥಿತಿ, ಅವನು ಪಡೆಯುವ ಅನುಭವಗಳನ್ನು ಸುಶ್ರಾವ್ಯವಾಗಿ ಹಾಡಿದರು. ಮಾಘ ಮಾಸವು ಪೋಗಿ ಮೇಗೆ ಬಂದಿತು, ಚೈತ್ರ ಬೇಗ ಮಾಮರವು ತಳಿರೇರೆ ಬೇಗ ಮಾಮರವು ತಳಿರೇರೆ, ಅದು ಕಂಡು ಕೂಗಿ ಕರೆಯಿತ್ತು ಕಳಕಂಠ ಒಂಬತ್ತು ವೆಜ್ಜದ ತುಂಬಿದ ಒಂದು ಕೊಡನೊಳಗೆ ಸಂಭ್ರಮದ ಮುತ್ತು ಇರುತಿಹುದು, ಸಂಭ್ರಮದ ಮುತ್ತು ಇರುತಿಹುದು. ಅದರನುವ ನಂಬಿ ಕಂಡವನೇ ಕಡುಜಾಣ, ಕೋಡಗದ ಒಡಗೂಡಿ ಆಡುವ ನರಿನಾಯಿ ಗೀಡಾದ ಮನೆಯ ಮುರಿದನೇನು, ಗೀಡಾದ ಮನೆಯ ಮುರಿದೇನು, ಮತ್ತೊಂದು ಗೂಡಿನೊಳಗೆ ನಾನು ಮರೆದೇನು. ಹಿತ್ತಲ ಬಾಗಿಲ ತೆರೆದು ಸತ್ತವನ ಎಬ್ಬಿಸಿ ಹೆತ್ತಮ್ಮನ ಕರವ ಪಿಡಿಯಲು, ಹೆತ್ತಮ್ಮನ ಕರವ ಪಿಡಿಯಲು ಅವಳಿಗೀಗ ಇತ್ತಳು ತನ್ನ ಪದಕವನು. ಕುಂಡಲಿಯ ಸರ್ಪವನು ತುಂಡ ಮೇಲಕ್ಕೆಗೆ ಮಂಡಲವು ಮೂರು ಬೆಳಗಾಗಿ, ಮಂಡಲವು ಮೂರು ಬೆಳಗಾಗಿ ನಡುವಾಳ ಕಂಡ ಜ್ಯೋತಿಯಲ್ಲಿ ಬಯಲಾದೆ, ಕಂಡ ಜ್ಯೋತಿಯಲ್ಲಿ ಬಯಲಾದೆ. ಹೃದಯವು ಸುಧಾನ ಸುರಸಿಯಾಗಿ ತದಾತ್ಮ ಭಾವದಿಂದ ಅಕ್ಕಮಹಾದೇವಿಯು ಹಾಡಿ ನಿಲ್ಲಿಸಿದಾಗ ತಮ್ಮ ತಂಬೂರಿಯನ್ನ ಬೆರಳುಗಳು ಮೀಟುತ್ತಲೇ ಇದ್ದು ಪರಮಾನಂದದ ಅಲೆಗಳು ಸುತ್ತಲೂ ಪ್ರವಹಿಸುತ್ತಿದ್ದವು. ಭಲೆ ಭಲೆ, ಅದ್ಭುತ ಪ್ರಭುದೇವರು ಉದ್ಗರಿಸಿದರು. ಬಸವಣ್ಣನವರು ಮಾತಿಗೆ ಮೀರಿದ ಒಂದು ಸಂತೃಪ್ತಿಯ ನಗೆ ಸೂಸುತ್ತಾ ನುಡಿದರು. ಶರಣ ಶರಣೆಯರಿಗೆ ಶರಣು ಶರಣಾರ್ಥಿ. ಯಾವ ವಿಷಯವನ್ನು ಪ್ರಸ್ತಾಪಿಸೋಣ ಎಂದು ಚಿಂತೆಯನ್ನು ಮಾಡುತ್ತಿರುವಾಗಲೇ ಅಕ್ಕಮಹಾದೇವಿಯವರು ತಮ್ಮ ನೂತನ ಕೃತಿಯ ಪರಿಚಯವನ್ನು ನಮಗೆ ಮಾಡಿಕೊಟ್ಟರು. ಈಗ ಅವರು ಆಡಿದ ತ್ರಿಪದಿಗಳ ಅರ್ಥ ನಿಮಗೆಲ್ಲ ಎಷ್ಟಾಯಿತು ಎಂಬುದನ್ನು ಅರಿಯೋಣ. ತಿಳಿಯದಿದ್ದರೆ ಸ್ವತಃ ಅನುಭವ ಶಿಖಾಮಣಿಗಳಾದ ಅವರೇ ಬಿಡಿಸಿ ಹೇಳಬೇಕು ಎಂದು ಬಸವಣ್ಣನವರು ಸಭೆಯ ಮುಂದೆ ಹೇಳಿದರು. ಮತ್ತೆ ಮುಂದುವರೆದ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.